ನಿಮ್ಮ ಲಗಾನ್ ಟೀಮ್ ನಿನಗೆ ತಾಕತ್ತಿದ್ರೆ, ದಮ್ಮಿದ್ರೆ ನೀನೇ ದಿನಾಂಕ ಫಿಕ್ಸ್ ಮಾಡು. ಧರ್ಮಸ್ಥಳದೊಳಗೆ ಗಂಟೆ ಹೊಡೆಯೋದಕ್ಕೆ ತಯಾರಿದೆಯಾ? ಇದ್ರೆ, ದಮ್ಮಿದ್ರೆ, ನಾನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಮೋಸ ಮಾಡಿಲ್ಲ ಅಂತಕ್ಕಂಥದ್ದು ಧರ್ಮಸ್ಥಳದೊಳಗೆ ಗಂಟೆ ಹೊಡೆಯೋದಕ್ಕೆ ತಯಾರಿದೆಯಾ? ನಾವೆಲ್ಲರೂ ಸಹಿತ ಇಲ್ಲಿ ಕುಂತರು ಅಷ್ಟರು ಸಹಿತ ನಾವು ಗಂಟೆ ಹೊಡೆಯೋಕ್ಕೆ ತಯಾರಿದ್ದೀವಿ. ನಿಮ್ಮ ಲಗಾನ್ ಟೀಮ್ ಪೂರಾ ಕರ್ಕೊಂಬ ನೀನು ಧರ್ಮಸ್ಥಳಕ್ಕೆ, ನಾವೆಲ್ಲರೂ ಸಹಿತ ಧರ್ಮಸ್ಥಳಕ್ಕೆ ಬರ್ತೀವಿ.
ಒಬ್ಬನ ಕರಿಬೇಡ, ಒಬ್ಬನ ಬೇಡ, ಬಂದ್ರೆ ಬರ್ತಾನೆ, ಅಷ್ಟು ಬರಲಿ ಅವರು.
ಅಷ್ಟರು ಲಗಾನ್ ಟೀಮ್ ನಾವೇನು ಇಲ್ಲೆಲ್ಲ ಇದೀವಿ, ನಾವು ಅಷ್ಟರು ಸಹಿತ ನಾವೆಲ್ಲರೂ ಸಹಿತ ಧರ್ಮಸ್ಥಳಕ್ಕೆ ಬರೋಕ್ಕೆ ರೆಡಿ ಇದ್ದೇವೆ.
ಒಬ್ಬನ ಕರೆದ್ರೆ ಬಂದು ಗಂಟೆ ಗಂಟೆ ಬಂದ್ಬಿಡ್ತಾರ.
ಆ ಮಂಜುನಾಥನ ಸನ್ನಿಧಿ ಒಳಗೆ ಗಂಟೆ ಹೊಡೆಯಕ್ಕೆ ತಯಾರಿದ್ದೀವಿ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ ಲೋಕಸಭೆ ಒಳಗೆ, ವಿಧಾನಸಭೆ ಚುನಾವಣೆ ಒಳಗೆ ಎಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ ಅಂತ ನಾವು ಗಂಟೆ ಹೊಡಿತೀವಿ. ನಿನಗೆ ತಾಕತ್ತಿದ್ರೆ, ದಮ್ಮಿದ್ರೆ ನಿಮ್ಮ ಎಲ್ಲ ಲಗಾನ್ ಟೀಮ್ ಕರ್ಕೊಂಡು ಬಾ ಧರ್ಮಸ್ಥಳಕ್ಕೆ, ನೀನು ಗಂಟೆ ಹೊಡಿ. ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ ಲೋಕಸಭಾ ಚುನಾವಣೆ ಒಳಗೆ. ಈ ರೀತಿ ನಿನಗೆ ದಮ್ಮಿದ್ರೆ, ತಾಕತ್ತಿದ್ರೆ, ಪ್ರಾಮಾಣಿಕ ಇದ್ದರೆ ಧರ್ಮಸ್ಥಳಕ್ಕೆ ನೀನೇ ದಿನಾಂಕ ಫಿಕ್ಸ್ ಮಾಡು. ಆ ದಿನಾಂಕಕ್ಕೆ ನಾವೆಲ್ಲ ಲೀಡ್ರು ಸಹಿತ ರೆಡಿಯಾಗಿರ್ತೀವಿ. ಆ ಮಂಜುನಾಥನ ಸನ್ನಿಧಿ ಒಳಗೆ ತೀರ್ಮಾನ ಆಗಲಿ ಏನು ಅಂತಕ್ಕಂಥದ್ದು, ಯಾರು ಪ್ರಾಮಾಣಿಕರು ಯಾರು ಅಪ್ರಾಮಾಣಿಕರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.